ಸ್ನೇಹಿತರೆ, welcome back to my YouTube channel. ಸ್ನೇಹಿತರೆ, ಇವತ್ತಿನ ಈ ಒಂದು ವಿಡಿಯೋದ ಮಾಹಿತಿ ಏನಂದರೆ, ಪಿಎಂ ಕಿಸಾನ್ ಸಮ್ಮಾನ್ ನಿಧಿ ಯೋಜನೆಯ ಇಪ್ಪತ್ತೊಂದನೇ ಕಂತಿನ ಹಣ ನಿರೀಕ್ಷೆಯಂತೆ ನಿನ್ನೆ ಜಮಾವಣೆಯಾಗಿದೆ. ಬಹುತೇಕ ರೈತರ ಖಾತೆಗೆ ಹಣ ವರ್ಗಾವಣೆಯಾಗಿದೆ. ಆದರೆ ಇನ್ನೂ ಕೂಡ ತುಂಬ ಜನ ರೈತರಿಗೆ ಹಣ ಬಂದಿಲ್ಲ. ಯಾಕೆ? ಸಂಪೂರ್ಣವಾದ ಕಾರಣ ಸಮೇತವಾಗಿ ನಿಮಗೆ ತಿಳಿಸ್ಕೊಡ್ತೀನಿ. ಆದ್ದರಿಂದ ಈ ಒಂದು ವಿಡಿಯೋನ ಸ್ಕಿಪ್ ಮಾಡ್ದಂಗೆ ನೋಡಿ. ನಾನು ತೋರಿಸ್ತಕ್ಕಂಥ ಈ ಹದಿಮೂರು ಕಾರಣಗಳಲ್ಲಿ ಯಾವುದಾದ್ರೂ ನಿಮ್ಮದು ಒಂದು ಕಾರಣದಿಂದಾಗಿ ನಿಮಗೆ ಹಣ ಬರೋದು ಸ್ಟಾಪ್ ಆಗಿರುತ್ತೆ. ಹಾಗೆ ಇದ್ರ ಜೊತೆಗೆ ಪಿ ಎಂ ಕಿಸಾನಲ್ಲಿ ಕೆಲವು ಫೇಕ್ ಅರ್ಜಿಗಳು, ಅಂದರೆ ಅರ್ಹರಿಲ್ಲದ ರೈತರು ಕೂಡ ಅರ್ಜಿ ಕೂಡ ಹಾಕಿ ಅವ್ರಿಗೆ ಹಣ ಬರ್ತಾ ಇದೆ ಅಂತ ಹೇಳಿ ಈಗಾಗಲೇ ಅದನ್ನು ಕೂಡ ವೆರಿಫಿಕೇಷನ್ ನಡೀತಾ ಇದೆ. ಇಲ್ಲಿ ಸುಮಾರು ಒಂಬತ್ತು ಕೋಟಿ ಎಪ್ಪತ್ತು ಲಕ್ಷ ರೈತರ ಪೈಕಿ ಎಪ್ಪತ್ತು ಲಕ್ಷ ರೈತರನ್ನು ಕೈಬಿಟ್ಟು ಒಂಬತ್ತು ಕೋಟಿ ರೈತರಿಗೆ ಈ ಕಂತಿನ ಅಂದರೆ ಇಪ್ಪತ್ತೊಂದನೇ ಕಂತಿನ ಹಣ ಜಮಾವಣೆ ಮಾಡಿದ್ದಾರೆ. ಇನ್ನು ತುಂಬಾ ಜನ ರೈತರುಗಳನ್ನು ಕೂಡ ಈ ಯೋಜನೆಯಿಂದ ಕೈ ಬಿಟ್ಟಿದ್ದಾರೆ. ಅದ್ರ ಬಗ್ಗೆ ಸಂಪೂರ್ಣವಾಗಿ ತಿಳಿಸ್ಕೊಡ್ತೀನಿ ಮುಂದಿನ ಭಾಗದಲ್ಲಿ. ಸ್ನೇಹಿತರೆ, ಮೊದಲು ನೀವು ಯಾವ್ದಾದ್ರು ಸರ್ಚ್ ಬಾರ್ಗೆ ಬಂದು ನಿಮ್ಮ ಅರ್ಜಿ ಸ್ಥಿತಿಗತಿನ ಫಸ್ಟು ತಿಳ್ಕೋಬೇಕಾಗ್ತದೆ, ನಿಮಗೆ ಯಾವ ಕಾರಣಕ್ಕೋಸ್ಕರ ಹಣ ಬಂದಿಲ್ಲ ಅಂತ. ನೀವು ಫ್ರೂಟ್ಸ್ ಪಿ ಎಂ ಕಿಸಾನ್ ಅಂತ ಟೈಪ್ ಮಾಡಿ ಸರ್ಚ್ ಮಾಡಿದ್ರೆ ನಿಮಗೆ ಈ ರೀತಿಯಾದಂಥ ಇಂಟರ್ಫೇಸ್ ಓಪನ್ ಆಗ್ತದೆ. ಇಲ್ಲಿ ನೀವು
ಇಲ್ಲಿ ಮೇಲ್ಗಡೆನೆ ಗೆಟ್ ಡೀಟೇಲ್ಸ್ ಬೈ ಆಧಾರ್ ಅಂತ ಒಂದು ಆಪ್ಷನ್ ಇದೆ. ಆ ಆಪ್ಷನ್ ಕ್ಲಿಕ್ ಮಾಡಿಕೊಂಡು ನೆಕ್ಸ್ಟ್ ಸ್ಟೆಪ್ಪಲ್ಲಿ ನಿಮ್ಮ ಆಧಾರ್ ನಂಬರ್ನ ಹಾಕಿ ಇಲ್ಲಿ ಸರ್ಚ್ ಅಂತ ಮಾಡಬೇಕಾಗತ್ತೆ. ಸರ್ಚ್ ಮಾಡಿದ ನಂತರ ನಿಮಗೆ ನಿಮ್ಮ ಎಫ್ ಐ ಡಿ ನಂಬರು, ನಿಮ್ಮ P M K I D number ಎರಡು ಕೂಡ ಶೋ ಆಗುತ್ತೆ. ಈ ಲಿಸ್ಟಿಂದ ನಿಮ್ಮ ಪಿ ಎಂ ಕೆ I ಡಿನ ಕಾಪಿ ಮಾಡ್ಕೋಬೇಕಾಗ್ತದೆ. ಕಾಪಿ ಮಾಡ್ಕೊಂಡ ನಂತರ ಮತ್ತೆ ನೀವು P M K I D ನಂಬರ್ನ ಬಳಸ್ಕೊಂಡು ನಿಮ್ಮ ಸ್ಟೇಟಸ್ನ ಚೆಕ್ ಮಾಡ್ಬೋದು. ಮತ್ತೆ ನೀವು ಹೋಮ್ ಪೇಜ್ಗೆ ಹೋಗಿ ಅಲ್ಲಿ ಗೆಟ್ ಡೀಟೇಲ್ಸ್ ಬೈ ಆಧಾರ್ ಅನ್ನೋ ಪಕ್ಕದಲ್ಲಿ ಸ್ಥಿತಿ ಪರಿಶೀಲಿಸಿ ಅಂತ ಒಂದು ಆಪ್ಷನ್ ಇದೆ. ಆ ಆಪ್ಷನ್ ಕ್ಲಿಕ್ ಮಾಡಿದ್ರೆ ನೆಕ್ಸ್ಟ್ ಪೇಜ್ ಈ ರೀತಿ ಓಪನ್ ಆಗ್ತದೆ. ಅಲ್ಲಿ P M K I D ಅನ್ನೋ ಆಪ್ಷನ್ ಸೆಲೆಕ್ಟ್ ಮಾಡ್ಕೊಳ್ಳಿ. ನಂತರ ಅಲ್ಲಿ ನೀವು ಕಾಪಿ ಮಾಡ್ಕೊಂಡಿರ್ತಕ್ಕಂಥ P M K I D ನಂಬರ್ನ ಪೇಸ್ಟ್ ಮಾಡಿ ಇಲ್ಲಿ ಸರ್ಚ್ ಅಂತ ಮಾಡಬೇಕಾಗತ್ತೆ. ಸರ್ಚ್ ಮಾಡಿದ ನಂತರ ನಿಮಗೆ ನಿಮ್ಮ ಎಲ್ಲ ಪಿ ಎಂ ಕಿಸಾನ್ ಡೀಟೇಲ್ಸು ಈ ರೀತಿ ಓಪನ್ ಆಗ್ತದೆ, ಅರ್ಜಿಯ ವಿವರಗಳು ಅಂತೇಳಿ. ಇಲ್ಲಿ ಅರ್ಜಿದಾರನ ಹೆಸರು, ಹಾಗೆಯೇ P M K I D, G O I register number, ಹಾಗೆಯೇ ಎಕ್ಸ್ ಎಮ್ ಎಲ್ ರಚನೆ ಎಸ್ ಅಂತ ಬಂದಿರುತ್ತೆ. ಈ ರೀತಿ ಬಂತು ಅಂದ್ರೆ ನಿಮ್ಗೆ ಯಾವುದೇ ತರಹದ ಸಮಸ್ಯೆ ಇಲ್ಲ. ನೀವು ಇಲ್ಲಿ ಸ್ಕ್ರೋಲ್ ಮಾಡ್ಕೊಂಡು ಕೆಳಗಡೆ ಬನ್ನಿ. ನಿಮಗೆ ಎಲ್ಲ ರೀತಿಯ ಯಾವ್ಯಾವ ಕಂತು ಎಷ್ಟೆಷ್ಟನೇ ತಾರೀಕಲ್ಲಿ ನಿಮ್ಗೆ ಎಷ್ಟೆಷ್ಟು ಅಮೌಂಟ್ ಬಂದಿದೆ ಅನ್ನೋ ಡೀಟೇಲ್ಸ್ ಎಲ್ಲ ಇಲ್ಲಿ ಶೋ ಆಗುತ್ತೆ. ಇಲ್ಲಿ ತುಂಬಾ ಜನರಿಗೆ ಈ ರೀತಿ G O I registration number ಬಂದಿರಲ್ಲ. ಅಲ್ಲಿ ಒಂದು ಎರಡು ಎರಡ್ ಸಾವಿರದ ಹತ್ತೊಂಬತ್ತರ ನಂತರ ಸ್ವಾಧೀನಗೊಂಡಿರುವ ಆಸ್ತಿಗಳಂತ ಬಂದಿರುತ್ತೆ. ಈ ರೀತಿ ಬಂದ್ರೆ ಆ ರೈತನಿಗೆ ಹಣ ಬರಲ್ಲ. ಹಾಗೆ ಇನ್ನೂ ಒಂದು ರೀಸನ್ ಇದೆ, ನೀವು ನಾನು ನೆಕ್ಸ್ಟ್ ತೋರಿಸ್ತೀನಿ, ಇಲ್ಲಿ ನೋಡ್ಬೋದು. ಒಂದೇ ರೇಷನ್ ಕಾರ್ಡ್ ಹೊಂದಿರುವ ಒಂದೇ ಕುಟುಂಬದ ಸದಸ್ಯರೆಂದು ಫಲಾನುಭವಿಗಳೆಂದು ಪರಿಶೀಲನೆಗಾಗಿ ತಡೆ ಅಂತ ಹೇಳಿ ಈ ರೀತಿ ತಡೆ ಹಿಡಿದಿರ್ತಾರೆ. ಅಂದ್ರೆ ಒಂದು ರೇಷನ್ ಕಾರ್ಡಲ್ಲಿ ಒಬ್ಬಕ್ಕಿಂತ ಹೆಚ್ಚಿನ ಜನರಿಗೆ ಪಿ ಎಂ ಕಿಸಾನ್ ಹಣ ಬರ್ತಾ ಇದ್ರೆ ಆ ಕುಟುಂಬದಲ್ಲಿ ಒಬ್ಬನಿಗೆ ಮಾತ್ರ ಪಿ ಎಂ ಕಿಸಾನ್ ಹಣ ಬರೋ ರೀತಿ ಮಾಡ್ತಾರೆ. ಆ ರೀತಿ ಏನಾದ್ರು ನಿಮ್ದು ಏನಾದ್ರು ಆಗಿ ಸ್ಟಾಪ್ ಆಗಿತ್ತು ಅಂದ್ರೆ ಆ ಅರ್ಜಿನ ಸರಿ ಮಾಡ್ಲಿಕ್ಕೆ ಆಗಲ್ಲ. ನಿಮ್ಮ ಸ್ಟೇಟಸ್ನ ಈ ರೀತಿ ಚೆಕ್ ಮಾಡ್ಕೊಂಡು ತದನಂತರ ನೀವು ಮುಂದಿನ ಪ್ರೊಸೀಜರ್ನ ಮಾಡ್ಬೋದು. ಇದ್ರ ಜೊತೆಗೆ ವಿವಿಧ ಕಾರಣಗಳಿಂದಾಗಿ ರೈತರಿಗೆ ಹಣ ಬರೋದು ಕೂಡ ಸ್ಟಾಪ್ ಆಗಿದೆ. ಅದ್ರ ಬಗ್ಗೆ ನಿಮಗೆ ತಿಳಿಸ್ಕೊಡ್ತೀನಿ, ಯಾವ ಕಾರಣಕ್ಕೋಸ್ಕರ ನಿಮ್ಗೆ ಹಣ ಬರೋದು ಸ್ಟಾಪ್ ಆಗಿದೆ, ಹಾಗೇನೆ ಅದಕ್ಕೆ ಪರಿಹಾರಗಳು ಏನಾದ್ರು ಇದೆ ಅದನ್ನು ಕೂಡ ತಿಳಿಸ್ಕೊಡ್ತೀನಿ. ಸ್ನೇಹಿತರೆ, ಇಲ್ಲಿ ನೋಡ್ಬೋದು ನೀವು. ಮೊದಲನೇ ಕಾರಣ ಬಂದು ಭೂಮಿಯ ಜೊತೆ ದೊರೆತ ಸಂಶಯಾತ್ಮಕ ಪ್ರಕರಣಗಳೆಂದು ತಡೆ ಇಡಲಾಗಿದೆ. ಒಂದ್ ವೇಳೆ ಅರ್ಜಿದಾರನ ಹೆಸರು ಮಾಲೀಕನ ಹೆಸರು ಏನಾದ್ರು ತಾಳೆ ಆಗ್ಲಿಲ್ಲ ಅಂದ್ರೆ, ಅಂದ್ರೆ ಎರಡು ಕೂಡ ಮ್ಯಾಚ್ ಆಗ್ಲಿಲ್ಲ ಅಂದ್ರೆ ಅಂತವನು ಕೂಡ ಇಲ್ಲಿ ಸ್ಟಾಪ್ ಮಾಡಿರ್ತಾರೆ. ಇದನ್ನ ನೀವು ಭೂಮಿ ಮಾನಿಟರಿಂಗ್ ಸೆಲ್ಗೆ ಹೋಗಿ ನೀವು ಸರಿಪಡಿಸ್ಕೋಬಹುದು ಈ ಸಮಸ್ಯೆನ. ನಿಮ್ಮ ಹೆಸರು ಎರಡು ಕೂಡ ಒಂದೇ ರೀತಿ ಬರೋ ರೀತಿ ಮಾಡಿ ಅಪ್ಲೈ ಮಾಡ್ಬೋದು.
ಎರಡನೇ ಅಂಶ ಬಂದು ಅನರ್ಹ ಪ್ರಕರಣಗಳೆಂದು ತಡೆ ಎಳೆಯಲಾದ ಪ್ರಕರಣಗಳಲ್ಲಿ ಅರ್ಹ ಪ್ರಕರಣಗಳು ಒಂದೇ ಕುಟುಂಬಕ್ಕೆ ಸೇರಿದ ಮಹಿಳಾ ಸದಸ್ಯರನ್ನು ಅನರ್ಹ ಅಂತ ಹೇಳಿ ವಿ ಎ ವರದಿ ಪ್ರಕಾರ ಅಲ್ಲಿ ಅನರ್ಹಗೊಳಿಸಲಾಗಿರುತ್ತೆ. ತದನಂತರ ಮೂರನೇದು ಬಂದು ತಹಸೀಲ್ದಾರರ ಲಾಗಿನಲ್ಲಿ ಆಪರೇಟರ್ಗಳಿಂದ ತಪ್ಪಿನಿಂದಾಗಿ ಸೇರಿರುವ ಅರ್ಹ ಪ್ರಕರಣಗಳು. ಅರ್ಜಿದಾರನ ಹೆಸರಿನಲ್ಲಿ ಕೃಷಿ ಭೂಮಿ ಇದ್ದರೂ ಆಪರೇಟರ್ಗಳ ತಪ್ಪಿನಿಂದಾಗಿ ಪೌತಿ ಪ್ರಕರಣಗಳಿಲ್ಲದಿದ್ದರೂ ತಹಸೀಲ್ದಾರ್ ಲಾಗ್ನಲ್ಲಿ ಫಾರ್ವರ್ಡ್ ಮಾಡಲಾಗಿರುತ್ತೆ. ಅದರಿಂದ ಕೂಡ ನಿಮ್ಮ ಅರ್ಜಿ ಸ್ಟಾಪ್ ಆಗಿರೋ ಸಾಧ್ಯತೆ ಇರುತ್ತೆ. ನಂತರ ಸ್ನೇಹಿತರೆ, ನಾಲ್ಕನೇದು ಬಂದು ಸ್ಥಿತಿ ಪರಿಶೀಲನೆಯಲ್ಲಿ ಆಧಾರ್ ಕಾರ್ಡ್ ನಮೂದಿಸಿದಾಗ ರೈತನ ವಿವರ ಅಲಭ್ಯತೆ. ನೀವು ಪಿ ಎಂ ಕಿಸಾನ್ಗೆ ಅರ್ಜಿ ಹಾಕಿದ ನಂತರ ನೀವಲ್ಲಿ ಡಿಕ್ಲರೇಷನ್ ಮಾಡಬೇಕಾಗ್ತದೆ. ಅಂದ್ರೆ ಎ ಯು ಆಫೀಸ್ನಲ್ಲಿ ಅಗ್ರಿಕಲ್ಚರ್ ಆಫೀಸ್ಗೆ ಹೋಗಿ ಅಲ್ಲಿ ಒಂದ್ ವೇಳೆ ಆಪರೇಟರ್ಗಳನ್ನ ತಪ್ಪಿನಿಂದಾಗಿ ಡಿಕ್ಲರೇಷನ್ ಮಾಡಿಲ್ಲ ಅಂತ ಹೇಳಿದ್ರೆ ಅಂಥವ್ರದ್ದು ಪಿ ಎಂ ಕಿಸಾನ್ಗೆ ಅರ್ಜಿ ಸಲ್ಲಿಸಿದ್ರು ಕೂಡ ಅವ್ರಿಗೆ ಪಿ ಎಂ ಕಿಸಾನ್ ಹಣ ಬರ್ತಾ ಇರಲ್ಲ. ಅದು ಕೂಡ ಆಪರೇಟರ್ಗಳ ತಪ್ಪಿನಿಂದಾಗಿ ಪಿ ಎಂ ಕಿಸಾನ್ ಹಣ ಸ್ಟಾಪ್ ಆಗಿರುತ್ತೆ. ನೀವು ಕೂಡಲೇ ನಿಮ್ಮ ಎ ಯು ಆಫೀಸ್ಗೆ ಭೇಟಿ ಕೊಡಿ ಆ ರೀತಿ ಇತ್ತು ಅಂದ್ರೆ. ನಂತರ ಐದನೇ ಕಾರಣ ಬಂದು ಒಂದು ಎರಡು ಎರಡ್ ಸಾವಿರದ ಹತ್ತೊಂಬತ್ತರ ನಂತರ ಮಾಲೀಕತ್ವ ಹೊಂದಿರುವ ಜಮೀನುಗಳ ರೈತರೆಂದು ತಡೆ ಎಳೆಯಲಾಗಿದೆ. ಪಿ ಎಂ ಕಿಸಾನ್ಗೆ ಅರ್ಜಿ ಹಾಕೋಕ್ಕಿಂತ ಮೊದಲು ಒಂದು ಮಾನದಂಡ ಇದೆ. ಮೂವತ್ತೊಂದು ಒಂದು ಎರಡ್ ಸಾವಿರದ ಹತ್ತೊಂಬತ್ತಕ್ಕಿಂತ ಮೊದಲು ಆ ರೈತನ ಹೆಸರಲ್ಲಿ ಆರ್ ಟಿ ಸಿ ಇರಬೇಕು ಅಂತ ರೈತರುಗಳನ್ನ ಅಪ್ಲೈ ಮಾಡ್ಬೋದು. ಇಂಥ ಪ್ರಕರಣಗಳನ್ನ ಯಾವುದೇ ಕಾರಣಕ್ಕೂ ಸರಿಪಡಿಸಲಾಗಲ್ಲ ಆ ರೀತಿ ಬಂತು ಕಾರಣ ಅಂತ ಹೇಳಿದ್ರೆ. ನಂತರ ಪೇಮೆಂಟ್ ಸ್ಟಾಪ್ಡ್ ಬೈ ಸ್ಟೇಟ್ ಅಂತ ಬಂದಿರುತ್ತೆ. ಎಕ್ಸ್ ಎಂ ಎಲ್ ರಚನೆಯಾಗಿ ಕೇಂದ್ರ ಸರ್ಕಾರಕ್ಕೆ ಸಲ್ಲಿಸಿದ ನಂತರ ಒಂದೇ ಕುಟುಂಬದ ಸದಸ್ಯರೆಂದು ಅನುಮಾನ ಏನಾದರೂ ಕಂಡುಬಂತು ಅಂದ್ರೆ ಅಂತ ಅರ್ಜಿನೂ ಕೂಡ ತಡೆ ಹಿಡಿದಿರ್ತಾರೆ. ನೀವು ಅಂತ ಅರ್ಜಿಗಳನ್ನ ಫ್ಯೂಚರ್ ಅಲ್ಲಿ ನಿಮ್ಮ ಕೃಷಿ ಇಲಾಖೆ ಹೋಗಿ ಸರಿಪಡಿಸ್ಕೋಬಹುದು. ತದನಂತರ ಸ್ನೇಹಿತರೆ, ಇಲ್ಲಿ ಹನ್ನೊಂದನೇದು ಬಂದು ಟ್ರಾನ್ಸಾಕ್ಷನ್ ಫೇಲ್ಡ್ ಅಂತ ಬಂದಿರುತ್ತೆ. ನೀವು ಹಣ ಹಾಕ್ಬೇಕಾದಾಗ ತುಂಬಾ ಜನರು ಬ್ಯಾಂಕ್ಗಳು ಅಕ್ಸೆಪ್ಟ್ ಮಾಡ್ಕೊಂಡಿರಲ್ಲ. ಅಲ್ಲಿ ಏನಾಗಿರುತ್ತೆ ಅಂದ್ರೆ ನೀವು ಅಕೌಂಟಲ್ಲಿ ಫುಲ್ ಅಮೌಂಟ್ ತೆಗೆದಿರ್ತಾರೆ, ಜೀರೋ ಬ್ಯಾಲೆನ್ಸ್ ಆಗಿರುತ್ತೆ, ಅಲ್ಲಿ ಹೋಲ್ಡ್ ಮಾಡಿರ್ತಾರೆ, ಅಂತೂ ಕೂಡ ಫೇಲ್ಡ್ ಆಗಿರ್ತದೆ. ಅಂತವನು ಕೂಡ ಇಲ್ಲಿ ನೀವು ರೆಡಿ ಮಾಡ್ಕೋಬಹುದು. ಇನ್ನೊಬ್ಬರ ಬ್ಯಾಂಕ್ ಖಾತೆಗೆ ಹಣ ಏನಾದ್ರು ಜಮಾಗೊಂಡ್ರೆ ಆಪರೇಟ್ ಲಾಗಿನಲ್ಲಿ ಏನಾದ್ರು ಬ್ಯಾಂಕ್ ಅಕೌಂಟ್ ತಪ್ಪಾಗಿ ನಮೂದಾಗಿದ್ರೆ ಇನ್ನೊಬ್ಬರ ಖಾತೆ ಕೂಡ ಜಮಾ ಆಗಿರೋ ಸಂಭವ ಇರ್ತದೆ. ಹಾಗೆಯೇ ಆಧಾರ್ ಹೆಸರು ತಿದ್ದುಪಡಿ ಮಾಡುವ ಕುರಿತು ನೋಂದಣಿ ಹಂತದಲ್ಲಿ ನೇಮ್ ಸ್ಕ್ರೋಲಿಂಗ್ಗೆ ಗರಿಷ್ಠ ಶೇಕಡ ಅರವತ್ತರಷ್ಟು ಇರಬೇಕು ಮ್ಯಾಚಿಂಗು, ಇಂಗ್ಲೀಷು ಕನ್ನಡ ನೇಮ್ ಕೂಡ. ಅಲ್ಲಿ ಏನಾದ್ರು ಡಿಫ್ರೆನ್ಸ್ ಆಯಿತು ಅಂದ್ರೆ ಅರವತ್ತಕ್ಕಿಂತ ಕಮ್ಮಿ ಇತ್ತು ಅಂದ್ರೆ ನಿಮ್ಮದು ಪಿ ಎಂ ಕಿಸಾನ್ ವೆಬ್ಸೈಟ್ನಲ್ಲಿ ಹಣ ಬರೋದನ್ನ ಸ್ಟಾಪ್ ಮಾಡಿರ್ತಾರೆ. ಅದನ್ನು ನಿಮ್ಮ ಹೆಸರನ್ನು ತಿದ್ದುಪಡಿ ಮಾಡಿಸ್ಕೊಳ್ಳೋ ಮುಖಾಂತರ ನೀವು ಪಿ ಎಂ ಕಿಸಾನ್ ಹಣನ ತರಿಸ್ಕೋಬಹುದು. ಸ್ನೇಹಿತರೆ, ಈ ರೀತಿ ತುಂಬಾ ಕಾರಣಗಳಿಂದಾಗಿ ನಿಮ್ಮ ಪಿ ಎಂ ಕಿಸಾನ್ ಹಣ ಸ್ಟಾಪ್ ಆಗಿರುತ್ತೆ. ನಾವು ವಿಡಿಯೋದ ಸ್ಟಾರ್ಟಿಂಗ್ ನಲ್ಲೇ ಹೇಳಿದಂತೆ ನಿಮ್ಮ ಅರ್ಜಿ ಸ್ಟೇಟಸ್ನ ಚೆಕ್ ಮಾಡ್ಕೊಂಡು ನಿಮ್ದು ಯಾವ ಕಾರಣಕ್ಕೋಸ್ಕರ ಹಣ ಸ್ಟಾಪ್ ಆಗಿದೆ ಅಂತ ಪತ್ತೆ ಮಾಡ್ಕೊಂಡು ತದನಂತರ ಅದಕ್ಕೆ ಪರಿಹಾರನ ಕಂಡುಹಿಡ್ಕೋಬಹುದು. ಸ್ನೇಹಿತರೆ, ಇದಿಷ್ಟು ಮಾಹಿತಿ. ಈ ಮಾಹಿತಿ ನಿಮ್ಗೆ ಇಷ್ಟವಾಗಿದ್ರೆ ದಯವಿಟ್ಟು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. A J Tech Kannada YouTube channel ಅಂತ. ಇಲ್ಲಿ ತನಕ ವಿಡಿಯೋ ನೋಡಿದ್ದಕ್ಕೆ ಎಲ್ಲರಿಗೂ ಧನ್ಯವಾದಗಳು. ನಮಸ್ಕಾರ ಸ್ನೇಹಿತರೆ.